ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ವ್ಯಕ್ತಿ ಅವರು ನಿಮ್ಮ ಜೊತೆ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ಮುಂಚಿನ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಅವರಿಗೆ ನಿಮ್ಮ ನೆನಪಾಗ್ತಾ ಉಂಟಾ? ನಿಮಗೆ ಮಾತ್ರ ಅವರ ನೆನಪು ಕಾಡ್ತಾ ಉಂಟಾ? ಅವರನ್ನು ಮರೆಯಲಿಕ್ಕೆ ಆಗ್ತಾ ಇಲ್ವಾ? ಅಥವಾ ಅವರು ನನ್ನ ಲೈಫಲ್ಲಿ ಬರಬೇಕು ಅಂತ ನೀವು ಎದುರು ನೋಡ್ತಾ ಇದ್ದೀರಾ? ಹಾಗಾದರೆ ಆ ವ್ಯಕ್ತಿಗೆ ನಿಮ್ಮ ನೆನಪುಂಟಾ? ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ? ಇಲ್ಲಿ ಏನಾದರೂ ನಾವೊಂದು ಬದಲಾವಣೆಯನ್ನು ನೋಡ್ಬೋದಾ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ನಿಮ್ಮ ಒಂದು ರಿಲೇಷನ್ಶಿಪ್ ನೋಡೋದಾದರೆ ಮುಂಚೆ ನಿಮಗೆ ಅಂದರೆ ನೀವೇ ತುಂಬ ಈ ರಿಲೇಷನ್ಶಿಪ್ಪಲ್ಲಿ ಮುಂದುವರೆದಿದ್ರಿ. ಅಂದರೆ ನಿಮಗೇನೆ ಜಾಸ್ತಿ ರಿಲೇಷನ್ಶಿಪ್ ಉಳಿಸ್ಕೊಳ್ಬೇಕು, ಅವ್ರು ನನಗೆ ಬೇಕು, ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಾವು ತುಂಬ ಖುಷಿಯಾಗಿರಬೇಕು, ಇದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು, ಏನೇ ಒಂದು ಪ್ರಾಬ್ಲಮ್ ಆದ್ರೂ ಸಾಲ್ವ್ ಮಾಡಬೇಕು ಅನ್ನೋ ಮನಸ್ಥಿತಿ ಇತ್ತು. ಅಂದರೆ ನೀವಿಲ್ಲಿ ತುಂಬ ಎಫೆಕ್ಟ್ ಆಗ್ತಾಯಿದ್ರಿ. ನಿಮ್ಮ ಇಲ್ಲಿ ಒಂದು ಅಂದರೆ ನಿಮ್ಮ ಮನಸ್ಥಿತಿ ಹೇಗೆ ಅಂದರೆ ಸೊ ಓವರಾಲ್ ಆಗಿ ನೀವು ಈ ರಿಲೇಷನ್ಶಿಪ್ಪನ್ನೊಂದು ಆರಾಧಿಸ್ತಾ ಇದ್ರಿ, ತುಂಬ ಇದಕ್ಕೆ ಒಂದು ರೆಸ್ಪೆಕ್ಟ್ ಕೊಡ್ತಾ ಇದ್ರಿ. ನಿಮ್ಮವರು ಇದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇರಲಿಲ್ಲ ಅಂತ ಅಲ್ಲ, ಬಟ್ ನೀವು ಅತಿಯಾಗಿ ಇದರ ಬಗ್ಗೆ ಅಂದರೆ ತುಂಬ ಕನಸನ್ನು ಕಂಡಿದ್ದೀರಾ, ಈ ಒಂದು ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿರಬೇಕು ಅಂತ ಅಂದ್ಕೊಳ್ತಾ ಇದ್ರಾ. ಅವರು ನಿಮ್ಮ ಜೊತೆ ಇರುವಾಗ ಅವರಿಗೆ ಅರ್ಥ ಆಗಲಿಲ್ಲ ನೀವೇನು ಹೇಳ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ಅಂತ. ಅಂದರೆ ಅವರು ನಿಮ್ಮಷ್ಟು ಈ ರಿಲೇಷನ್ಶಿಪ್ ಬಗ್ಗೆ ಸೀರಿಯಸ್ ಆಗಿರಲಿಲ್ಲ. ಆದರೆ ಇವಾಗ ನಿಮ್ಮಿಂದ ದೂರ ಆದಾಗ ಅವರಿಗೆ ನಿಮ್ಮ ನೆನಪಾಗುತ್ತೆ, ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಇಲ್ಲಿ ಈಗಲೂ ನಿಮ್ಮ ಬಗ್ಗೆ ತುಂಬ ಫೀಲಿಂಗ್ ಉಂಟು, ಅವರು ನೆನಪು ಮಾಡ್ಕೊಳ್ತಾರೆ. ನಿಮ್ಮ ಜೊತೆ ಕಳೆದಂತಹ ಕ್ಷಣಗಳನ್ನು ಆ ವ್ಯಕ್ತಿಗೆ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಿಂದ ದೂರ ಆದ ತಕ್ಷಣ ಆ ವ್ಯಕ್ತಿ ಯಾವುದೇ ಒಂದು ಆಲೋಚನೆ ಇರಲಿಲ್ಲ. ಅಂದರೆ ಇಲ್ಲಿಂದ ಅವರು ಮೂವ್ ಆನ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ನೀವು ಇದ್ರೂ ಒಂದು ರಿಲೇಷನ್ಶಿಪ್ಪು ಜಸ್ಟ್ ಮಾತನಾಡೋದ್ರಲ್ಲಿ ಇರ್ಬೋದು, ಬಟ್ ಮುಂಚಿನ ಥರ ಇರ್ತಾ ಇರಲಿಲ್ಲ ಇವಾಗ. ಬಟ್ ಅಂದರೆ ಇವಾಗ ಆ ವ್ಯಕ್ತಿಗೆ ಅಂದರೆ ಏನು ಆಲೋಚನೆ ಮಾಡಿಲ್ಲ ಬಿಟ್ಟು ಹೋಗುವಾಗ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡುವಾಗ, ಈ ರಿಲೇಷನ್ಶಿಪ್ ನನಗೆ ಇಷ್ಟು ಫೀಲ್ ಕೊಡುತ್ತೆ, ಇಷ್ಟು ನೋವು ಕೊಡುತ್ತೆ, ನಾನು ಇವರನ್ನು ನೆನ್ಪು ಮಾಡ್ಕೊಳ್ತೇನೆ, ಇವರು ನನ್ನ ಲೈಫಲ್ಲಿ the main part ಅಂತ ಅವರು ಅಂದ್ಕೊಂಡಿಲ್ಲ. ಬಟ್ ಇವಾಗ ಹಾಗೆ ಅಲ್ಲ, ನಿಮ್ಮನ್ನು ಟೋಟಲ್ ಆಗಿ ಅವರು ಮಿಸ್ ಮಾಡ್ಕೊಳ್ತಾರೆ, ನಿಮ್ಮ ಜೊತೆ ಕಳೆದಂಥ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಅವರ ಮುಖದಲ್ಲಿ ಮನ್ ನಗು, ಇನ್ನು ಕೆಲವೊಮ್ಮೆ ಅವರ ಕಣ್ಣಿನಲ್ಲಿ ಕಣ್ಣೀರು ಸಹಿತ ಬರ್ಬೋದು. ಏನಕ್ಕೆ ರಿಲೇಷನ್ಶಿಪ್ಗೆ ನಾನು ವ್ಯಾಲ್ಯೂ ಕೊಟ್ಟಿಲ್ಲ, ಏನಕ್ಕೆ ಈ ರಿಲೇಷನ್ಶಿಪ್ಪನ್ನು ಕಳ್ಕೊಂಡೆ ಅಂತ ತುಂಬ ಎಮೋಷ್ನಲ್ ಆಗ್ತಾರೆ.
ಇವಾಗ ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮಿಂದ ದೂರ ಆಗಬಾರ್ದಿತ್ತು, ದೂರ ಆಗ್ತಾ ಇದ್ದೇನಲ್ಲ, ಈ ರಿಲೇಷನ್ಶಿಪ್ಪನ್ನು ಹೇಗೆ ಸರಿ ಮಾಡೋದು? ಯಾವುದೋ ಒಂದು ವಿಷಯ ಇರ್ಬೋದು ಅಥವಾ ಪ್ಲೇಸ್ ಇರ್ಬೋದು, ಸಾಂಗ್ ಇರ್ಬೋದು, ನೀವು ಕಳೆದಂಥ ಕ್ಷಣಗಳು ಆ ವ್ಯಕ್ತಿಯ ಕಣ್ಣ ಎದುರಿಗೆ ಬಂದಾಗ ಇರ್ಬೋದು, ಅಥವಾ ಯಾರಾದರೂ ಕಪಲ್ಸನ್ನು ಅವ್ರು ನೋಡಿದಾಗ, ಲವರ್ಸನ್ನು ನೋಡಿದಾಗ, ಸೊ ನಾನು ಇವರ ಜೊತೆ ಎಷ್ಟು ಚೆನ್ನಾಗಿದ್ದೆ ಅಲ್ಲ, ಸೊ ನಮ್ಮ ರಿಲೇಷನ್ಶಿಪ್ಪನ್ನು ನಾನೇ ಹಾಳು ಮಾಡಿಕೊಂಡೆ, ನನ್ನ ಹುಡುಗಿಗೆ ಅಥವಾ ಹುಡುಗನಿಗೆ ನಾನು ನೋವು ಮಾಡಿಬಿಟ್ಟೆ, ನನ್ನ ಖುಷಿಯನ್ನೇ ನೋಡ್ತಾ ಇದ್ದಂತಹ ಜೀವ ಅದು, ನಾನು ಈ ಥರ ಮಾಡಬಾರ್ದಿತ್ತು. ಇಲ್ಲಿ ಅವರು ಹೊರಗೆ ನೋಡಲಿಕ್ಕೆ ಫಿಸಿಕಲಾಗಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಿದ್ರು, ತುಂಬ ಇವಾಗ ಎಮೋಷ್ನಲ್ ಆಗಿದ್ದಾರೆ. ನಿಮ್ಮ ಜೊತೆ ಇದ್ದಾಗ ಅವರಿಗೆ ಏನು ಅನಿಸಿಲ್ಲ ಈ ರಿಲೇಷನ್ಶಿಪ್ ಅಂದರೆ. ನೀವು ಇಲ್ಲಿ, ನಾನು ಅದಕ್ಕೆ ಹೇಳೋದು ಯಾವಾಗಲೂ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂತ. ಅಂದರೆ ನೀವು ಅತಿಯಾಗಿ ಪ್ರೀತಿ ತೋರಿಸಿದಾಗ, ಪ್ರೀತಿ ತೋರಿಸೋದು ತಪ್ಪಲ್ಲ, ಅತಿಯಾಗಿ ಅಂದರೆ ಅವರಿಗೆ ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಕೊಡದೆ ನೀವೇ ಊಟ ಆಯಿತಾ, ಕಾಫಿ ಆಯಿತಾ, ಟೀ ಆಯಿತಾ, ಎಲ್ಲಿದ್ದೀರಿ, ಏನು ಮಾಡ್ತಾಯಿದ್ದೀರಿ, ಸೊ ಒಂದು ನೂರು ಮೆಸೇಜ್ ಹಾಕೋದು, ಒಂದು ನೂರು ಸಲ ಕಾಲ್ ಮಾಡೋದು. ಸೊ ಅವಾಗ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಅವರಿಗೆ ನಿಮ್ಮನ್ನು ನೆನ್ಪು ಮಾಡ್ಕೊಳ್ಳಿಕ್ಕೆ ನೀವು ಟೈಮ್ ಕೊಡ್ತಾ ಇರಲಿಲ್ಲ, ಹೌದಾ ಅಲ್ವಾ ಹೇಳಿ? ನೀವೇ ಅತಿಯಾಗಿ ಕಾಲ್ ಮಾಡೋದು, ಮಾತನಾಡೋದು, ಮೀಟ್ ಆಗಲಿಕ್ಕೆ ಕರೆಯೋದು, ಮತ್ತು ಆ ವ್ಯಕ್ತಿಗೆ ಹೇಗೆ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು? ಎನರ್ಜಿ ಬ್ಯಾಲೆನ್ಸ್ ಆದರೆ ಮಾತ್ರ ಇಲ್ಲಿ ಒಂದು ರಿಲೇಷನ್ಶಿಪ್ ಸರಿ ಇರುತ್ತೆ. ಹಾಗಾಗಿ ಇವಾಗ ಅವರಿಗೆ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ನೀವು ಕೂಡ ಸಹಿತ ನೋವು ಅನುಭವಿಸ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಜೊತೆ ಇದ್ದಾಗ ನಿಮ್ಮನ್ನು ಅವ್ರು ನೆಗ್ಲೆಕ್ಟ್ ಮಾಡ್ತಾಯಿದ್ರು, ನಿಮ್ಮ ಮಾತಿಗೆ ಯಾವುದೇ ಒಂದು ವ್ಯಾಲ್ಯೂ ಕೊಡ್ತಾ ಇರಲಿಲ್ಲ ಅವರು. ಕೆಲವೊಂದು ಸಲ ಸೈಲೆಂಟಾಗಿ ನಿಮಗೆ ಅನಿಸ್ತಾ ಇತ್ತು, ಏನಕ್ಕಪ್ಪ ನಾನು ಇವ್ರ ಜೊತೆ ನಾನು ಹೇಳಲಿಕ್ಕೆ ಹೋದರೆ ಈ ವ್ಯಕ್ತಿ ಯಾವುದೇ ಥರ ನನಗೆ ರೆಸ್ಪಾನ್ಸ್ ಮಾಡಲ್ಲ ಅಂತ ನಿಮಗೆ ನಿಮ್ಮ ಮನಸ್ಸಿಗೆ ನೋವಾಗ್ತಾ ಇತ್ತು. ಅಂಥ ಪರಿಸ್ಥಿತಿ, ಅಂಥ ನೋವನ್ನು ಕೂಡ ನೀವು ಅನುಭವಿಸಿದ್ದೀರಾ. ಆದರೆ ಇವಾಗ ಏನಾಯಿತು, ಅವ್ರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನೀವು ಅವರ ನೆನಪಿನಲ್ಲೇ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಏನೋ ಲೈಫಲ್ಲಿ ಏನಿಲ್ಲ, ಏನಾಗ್ತಾ ಉಂಟು ನನ್ನ ಲೈಫ್ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಆವಾಗ ಸ್ವಲ್ಪ ಎನರ್ಜಿ ಬ್ಯಾಲೆನ್ಸ್ ಕರೆಕ್ಟಾಗಿ ನೀವು ನಿಮ್ಮ ಲೈಫ್ ಕೆರಿಯರ್ ನೋಡ್ತಾ ಇದ್ದರೆ, ನಿಮ್ಮ ಫ್ಯಾಮ್ಲಿಗೂ ಟೈಮ್ ಕೊಡ್ತಾ ಇದ್ದರೆ ಈ ಥರ ಆಗ್ತಾ ಇತ್ತಾ? ಸೊ ಎನರ್ಜಿ ಬ್ಯಾಲೆನ್ಸ್ ಅಂದರೆ ಎಲ್ಲವನ್ನು ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ಅತಿಯಾಗಿ ಪ್ರೀತಿ, ಅತಿಯಾಗಿ ನಂಬಿಕೆ, ಅತಿಯಾದ ವಿಶ್ವಾಸ ಯಾವುದು ಕೂಡ ಒಳ್ಳೆಯದಲ್ಲ. ಸೊ ಪ್ರೀತಿಸಿದ್ದೀರಾ, ಅವರೆಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೋ ಅಷ್ಟೇ ಮ್ಯಾಕ್ಸಿಮಮ್ ಆಗಿ, ಅಂದರೆ ಅವರಿಂದಲೂ ಕಾಲ್ ಬರಬೇಕು ನಿಮಗೆ. ನೀವಾಗಿ ಪದೇ ಪದೇ ಕಾಲ್ ಮಾಡಿ ಮಾತನಾಡೋದಲ್ಲ, ಆ ವ್ಯಕ್ತಿ ಸಹಿತ ನಿಮಗೆ ನೆನಪಾಗಬೇಕು, ಅಂದರೆ ಅವರಿಗೆ ನೆನಪಾಗಬೇಕು ನೀವು. ನಮಗೆ ಒಬ್ಬಳು ಹುಡುಗಿ ಇದ್ದಾರೆ, ನಮಗೆ ಒಬ್ಬರು ಲವರ್ ಇದ್ದಾರೆ, ಸೊ ಅವ್ನು ನನ್ನ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾನೆ, ಸೊ ಆ ಥರ ಫೀಲಿಂಗ್ ಬರಬೇಕು. ನಾನು ಊಟ ಆಯಿತಾ ಅಂತ ಕೇಳಬೇಕು. ಇಲ್ಲಿ ನೀವೇ ಊಟ ಆಯಿತಾ, ಟೀ ಆಯಿತಾ, ಕಾಫಿ ಆಯಿತಾ, ಎಲ್ಲಿದ್ದೀರಿ, ಏನು, ಸೊ ಇದು ನಾನು ನೆಕ್ಸ್ಟ್ ಫ್ಯೂಚರ್ ಬಗ್ಗೆನೂ ಹೇಳ್ತಾ ಇದ್ದೇನೆ ನಿಮ್ಮದು, ಇವಾಗ ಅಂತ ಅಲ್ಲ. ಸೊ ರಿಲೇಷನ್ಶಿಪ್ಪಲ್ಲಿ ಇರೋ ಇರುವವರ ಮಿಡ್ಲಲ್ಲಿ ಕೂಡ ಹೀಗೇನೆ ಸಮಸ್ಯೆ ಆಗುತ್ತೆ. ಫಸ್ಟಿಗೆ ಎಲ್ಲನೂ ಚೆನ್ನಾಗಿರುತ್ತೆ, ಬಟ್ ಆವಾಗ ಅಂದರೆ ಯಾವಾಗ ಅತಿಯಾಗಿ ನೀವು ಅವರಿಗೆ ಕಾಳಜಿ ತೋರಿಸ್ತೀರಾ, ಪ್ರೀತಿ ತೋರಿಸ್ತೀರಾ, ಆವಾಗ ಈ ರಿಲೇಷನ್ಶಿಪ್ಪಲ್ಲಿ ಒಂದು negative energy, so energy balance ಬರಲ್ಲ. ಇವಾಗ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಕಣ್ಣೀರು ಹಾಕ್ತಾರೆ, ತುಂಬ ಬದಲಾಗಿದ್ದಾರೆ. ಅಂದರೆ ನಿಮ್ಮ ವ್ಯಕ್ತಿ ತುಂಬ ರ್ಯಾಶ್ ಆಗಿರ್ಬೋದು, ನಿಮ್ಮ ಭಾವನೆಗೆ ಸ್ಪಂದಿಸದೇ ಇರ್ಬೋದು. ಬಟ್ ಇವಾಗ ನಿಮ್ಮನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಅಥವಾ ಎಲ್ಲಾದರೂ ನಿಮ್ಮನ್ನು ನೋಡಬಹುದು. ಸೊ ಆವಾಗ ತುಂಬ ಮಿಸ್ ಫೀಲ್ ಮಾಡ್ಕೊಳ್ತಾರೆ. ನಿಮ್ಮ ಜೊತೆ ಬಂದು ಮಾತನಾಡಬೇಕು, ಈ ರಿಲೇಷನ್ಶಿಪ್ ಸರಿ ಮಾಡಬೇಕು ಅಂತ ಆಲೋಚನೆಯಲ್ಲಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.